ಬಂಧುಗಳೇ, ಹೇಗಿದ್ದೀರಾ ಎಲ್ಲರೂ? ನೋಡಿ ಸ್ನೇಹಿತರೆ, ಚಕ್ರವರ್ತಿ ಸೂಲಿಬೆಲೆಯವರು ಏನು ಹೇಳ್ತಾರೆ ನೋಡಿ, ಬಿ ಜೆ ಪಿ ಸರ್ಕಾರ ಈಗಾಗಲೇ ಮೋದಿ ಸರ್ಕಾರ ತುಂಬ ತುಂಬ ಡೆವಲಪ್ಮೆಂಟ್ ಮಾಡಿದೆ. ನೋಡಿ, ನಮ್ಮ ಇಂಡಿಯಾ, ನಮ್ಮ ಭಾರತ ಒಂದು ಪಕ್ಷ ಏನಿದೆ ಎಲ್ಲರೂ ನೋಡ್ತಾ ಇರ್ತೀರ ನೀವು. ಕಾಂಗ್ರೆಸ್ ಆಗ್ಬೋದು, ಬಿ ಜೆ ಪಿ ಆಗ್ಬೋದು, ಜೆ ಡಿ ಎಸ್ ಆಗ್ಬೋದು, ಎಲ್ಲ ಪಕ್ಷಗಳನ್ನು ನೋಡ್ತಾ ಇರ್ತೀರ ನೋಡಿ. ಆಮ್ ಆದ್ಮಿ ಪಾರ್ಟಿ ಅದೆಲ್ಲ ಆಗ್ಬೋದು ನೋಡಿ. ಇನ್ನೂ ಹೇಳ್ಬೇಕಂತಂದರೆ ಈ ಪಾರ್ಟಿಗಳು ಮಾತ್ರ ಅಲ್ಲ, ನಮ್ಮ ಈ ಕೆ ಪಿ ಜೆ ಪಿ ಏನಿದೆ, ಉತ್ತಮ ಪ್ರಜಾಕೀಯ ಪಕ್ಷ, ಕೆಲವೊಂದು ಆಂಧ್ರದಲ್ಲಿ ನಾಯ್ಡು ಪಕ್ಷ, ಎಲ್ಲ ನೀವು ನೋಡ್ತಾ ಇರ್ತೀರ ಪಕ್ಷಗಳನ್ನ. ಎಲ್ಲದಕ್ಕಿಂತ ಮೇಲೆ ಹೋಲಿಸಿದ್ರೆ ನಮ್ಮ ಮೋದಿ ಪಕ್ಷನೇ, ಬಿ ಜೆ ಪಿ ಸರ್ಕಾರನೇ ಮೇಲು. ನೋಡಿ, ಮೋದಿಯವರು ಹಿಂದೆ ಎಲ್ಲ ತುಂಬ ತುಂಬ ಕೆಲಸ ಮಾಡಿದ್ದಾರೆ. ಎರಡು ಸಾವಿರದ ಹದಿನಾಲ್ಕರಿಂದ ಅಧಿಕಾರಕ್ಕೆ ಬಂದ ಕ್ಷಣ ಅಲ್ಲಿಂದನೂ ಇಲ್ಲಿವರೆಗೂ ತುಂಬ ತುಂಬ ಕೆಲಸ ಮಾಡಿದ್ದಾರೆ. ಬಿ ಜೆ ಪಿನೇ ನಾವು ಮೇಲು, ಬಿ ಜೆ ಪಿನೇ ನಮ್ಮ ಸರ್ಕಾರಕ್ಕೆ, ನಮ್ಮ ಸರ್ಕಾರನೇ ಗೆಲ್ಲಿಸ್ಬೇಕು ನೀವು, ನಮ್ಮ ಪಕ್ಷನೇ ಗೆಲ್ಲಿಸ್ಬೇಕು, ನಮ್ಮ ಸರ್ಕಾರನೇ ಅಧಿಕಾರ ಇದ್ದರೆ ಮುಂದೆ ಇನ್ನೂ ಐದು ವರ್ಷದಲ್ಲಿ, ಇನ್ನೂ ಹತ್ತು ವರ್ಷದಲ್ಲಿ ನಮ್ಮ ಸರ್ಕಾರ, ಬಿ ಜೆ ಪಿ ಸರ್ಕಾರ ಮುಂದೆ ಎಲ್ಲೋ ಹೋಗುತ್ತೆ. ನಾವು ಏನೋ ಮಾಡ್ತೀವಿ, ನಾವು ಇಂಡಿಯಾನ ಎಲ್ಲೋ ತೊಗೊಂಡೋಗ್ತೀವಿ, ಬೇರೆ ದೇಶ ನಮ್ಮನ್ನು ನೋಡಿ ನಡಗಬೇಕು. ಬೇರೆ ಅಂದರೆ ನೀವು ನೋಡ್ತಾ ಇರ್ತೀರ ಈಗಾಗಲೇ ನಮ್ಮ ಆಪೋಸಿಟ್ ಅಂತ ಬಂದರೆ ಪಾಕಿಸ್ತಾನ, ಚೀನಾ ಆಗ್ಬೋದು, ತುಂಬ ತುಂಬ ಸವಾಲುಗಳನ್ನು ಕೊಡ್ತಾ ಇರ್ತವೆ, ತುಂಬ ತುಂಬ ನಮಗೂ ಕೂಡ ಟಾರ್ಚರನ್ನು ಕೊಡ್ತಾ ಇರ್ತವೆ. ನೋಡಿ, ಎಲ್ಲೇ ಹೋದರೂ ಚೈನೀಸ್ ಐಟಮು, ಚೈನೀಸ್ ಐಟಮು ಹಿಂದೆ ಎಲ್ಲ ಬ್ಯಾನ್ ಮಾಡಲಾಗಿತ್ತು. ನೋಡಿ, ಚೈನೀಸ್ ಆ್ಯಪ್ಗಳೇನಿದೆ ಅವು ಕೂಡ ಬ್ಯಾನ್ ಮಾಡಲಾಗಿತ್ತು. ಆದರೂ ಕೂಡ ಚೈನೀಸಿಂದ ಏನಾದರೂ ನಾವು ತರ್ಸ್ಕೊಳ್ತಾನೆ ಇರ್ತೀವಿ. ಅವ್ರದ್ದು ಏನಿದೆ ಒಂದು ಉತ್ತಮವಾದ ಐಟಮ್ ಬೇಕು ಅಂತಂದರೆ ಅದು ಒಂದು ಉತ್ತಮವಾಗಿದೆ, ನಮ್ಗೆ ಬೇಕು ಅಂತಂದರೆ ತರ್ಸ್ಕೊಳ್ಳೇಬೇಕು, ಏನು ಮಾಡೋಕ್ಕಾಗಲ್ಲ. ಆದರೂ ಕೂಡ ನೋಡಿ, ನಮ್ಮ ಇಂಡಿಯಾದಿಂದ ಏನು ಕೂಡ ಇಂಪೋರ್ಟ್ನ ನಾವು ಮಾ ಇಲ್ಲಿಂದ ಎಕ್ಸ್ಪೋರ್ಟ್ ಮಾಡಲ್ಲ, ಇಂಪೋರ್ಟ್ ಅಂತೂ ಮಾಡ್ಕೊಂಡದ್ದೇ ಜಾಸ್ತಿ ನಾವು. ಆದ್ದರಿಂದ ಚಕ್ರವರ್ತಿ ಸೂಲಿಬೆಲೆಯವರು ಏನು ಹೇಳ್ತಾರೆ ಅಂತಂದರೆ, ನಮಗಂತೂ ಮೋದಿ ಸರ್ಕಾರನೇ ಬೇಕು, ನಮಗೆ ಮೋದಿ ಸರ್ಕಾರ ಇಲ್ಲ ಅಂತಂದರೆ ಆಗಲ್ಲ ಅಂತ ಕೂಡ ಹೇಳ್ತಾರೆ. ಮೋದಿನೇ ನಮಗೆ ಮುಖ್ಯ. ನಮ್ಮ ನೋಡಿ, ನಮ್ಮ ಜೀವನದಲ್ಲಿ ಅವರು ಕೂಡ ಆಧ್ಯಾತ್ಮ ದೇವ್ರ ಕಡೆಗೆ ಕೂಡ ನಂಬಿಕೆ ಇಟ್ಟಿರ್ತಾರೆ. ದೇವರು ನಂಬಿಕೆ, ನಮ್ಮ ಸರ್ಕಾರ ಈಗ ದೇವ್ರ ಬಗ್ಗೆ ನಾವು ಈಗ ಮಾತಾಡಲ್ಲ, ಸರ್ಕಾರ ಏನು ಹೇಳುತ್ತೆ, ಮೋದಿ ಅಂದರೆ ಮೋದಿ ಅವರು ಏನು ಹೇಳ್ತಾರೆ, ಮೋದಿ ಅಂತಂದರೆ ಈ ಚಕ್ರವರ್ತಿ ಚಕ್ರವರ್ತಿ ಸೂಲಿಬೆಲೆ ನೀವು ಕೇಳಿರ್ತೀರ. ಸೂಲಿಬೆಲೆ ಅವರು ಏನು ಹೇಳ್ತಾರೆ ಅಂತಂದರೆ, ನಮಗೆ ಮೋದಿ ಸರ್ಕಾರದಿಂದ ನಮ್ಮ ಕರ್ನಾಟಕನೂ ಕೂಡ ತುಂಬ ಡೆವಲಪ್ಮೆಂಟ್ ಆಗಿದೆ. ನಮ್ಮ ಕರ್ನಾಟಕದಲ್ಲಿ ಕೇಂದ್ರ ಕೇಂದ್ರ ಸರ್ಕಾರ ಏನಿದೆ, ಸೆಂಟ್ರಲ್ ಗೌರ್ಮೆಂಟ್ ಅಂತ ಕರಿತೀವಲ್ಲ, ಸೆಂಟ್ರಲ್ ಗೌರ್ಮೆಂಟ್ ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರಕ್ಕೆ ತುಂಬ ತುಂಬ ಸವಲತ್ತುಗಳು ಸಿಕ್ಕಿರೋದಕ್ಕೆ ಕಾರಣ ಇವತ್ತಿಗೂ ಕೂಡ ನಮ್ಮ ಮೋದಿನೇ. ನೆಕ್ಸ್ಟ್ ಮುಂದೆ ಅಧಿಕಾರಕ್ಕೆ ಬರೋದು ಸೆಂಟ್ರಲ್ ಗೌರ್ಮೆಂಟಲ್ಲಿ ನಮ್ಮ ಮೋದಿನೇ, ಮೋದಿ ಸರ್ಕಾರನೇ ಬರ್ತಕ್ಕಂಥದ್ದು. ರಾಜ್ಯ ಸರ್ಕಾರ ಬರಲ್ಲ, ರಾಜ್ಯ ಸರ್ಕಾರದಲ್ಲಿ ಕಾಂಗ್ರೆಸ್ ಸರ್ಕಾರ ಬರಲ್ಲ. ಈಗಲೂ ಅಷ್ಟೇ ಕಾಂಗ್ರೆಸ್ ಇರ್ತಕ್ಕಂಥ ಈ ಕಾಂಗ್ರೆಸ್ ಸರ್ಕಾರ ಯಾವುದೇ ಕಾರಣಕ್ಕೂ ಅಧಿಕಾರಕ್ಕೆ ಬರಲ್ಲ, ಈಗಲೂ ಕೂಡ ಬಿದ್ದೋಗುತ್ತೆ. ನೋಡಿ, ಈಗಲೂ ಕೂಡ ಎಷ್ಟೊಂದು ರೇಟ್ಗಳೆಲ್ಲ ಜಾಸ್ತಿ ಮಾಡ್ತಾ ಇದ್ದಾರೆ. ನೀವು ಲಾಸ್ಟ್ ವಿಡಿಯೋದಲ್ಲಿ ನೋಡಿರ್ಬೋದು ಸ್ನೇಹಿತರೆ, ಆರ್ ಅಶೋಕ್ ಅವರಾಗಲಿ ಇನ್ನೊಬ್ಬರಾಗಲಿ ತುಂಬ ತುಂಬ ವೀಡಿಯೋಗಳನ್ನ ಮಾಡಿದೆ. ನೋಡಿ, ಮುನಿರತ್ನ ಅವರು, ಮತ್ತು ಅದು ಬಿಟ್ಟರೆ ಇವರು ನೀವು ಕೇಳಿರ್ಬೋದು, ಡಿ ಕೆ ಸುರೇಶ್ ಅವರು ಕೂಡ ಕಾಂಗ್ರೆಸ್ ಸರ್ಕಾರನೇ, ಅವರ D K C M D C M D K Shivakumar ಏನಿದ್ದಾರೆ, ಇವರೆಲ್ಲ ಒಂದು ಅಣ್ಣ ತಮ್ಮನ ಅಭ್ಯರ್ಥಿಗಳು ಏನಿದ್ದಾರೆ, ಇವರೆಲ್ಲ ಈ ರೀತಿ ಚೈನ್ ಲಿಂಕ್ ಎಲ್ಲ ಇದ್ದೇ ಇರುತ್ತೆ. ಬಟ್ ಆದರೆ ಇವರೆಲ್ಲ ರೇಟ್ಗಳನ್ನು ಯಾವ ಥರ ಜಾಸ್ತಿ ಮಾಡಿದ್ದಾರೆ, ಎಲ್ಲ ರೇಟು ಜಾಸ್ತಿ ಮಾಡಿಬಿಟ್ಟಿದ್ದಾರೆ ಈಗಾಗಲೇ. ನೋಡಿ, ಹಿಂದೆ ಎಲ್ಲ ರೇಟ್ ಹೆಂಗಿತ್ತು, ನೀವು ಟೆನ್ ಇಯರ್ಸ್ ಬ್ಯಾಕ್ ಹೋಗಿ ರೇಟ್ ಹೆಂಗಿತ್ತು, ಇವಾಗ ಹೆಂಗಿದೆ. ಮತ್ತು ಈಗ ನಿನ್ನೆ ಮೊನ್ನೆ ನೀವು ನೋಡಿ, ನಿನ್ನೆ ಮೊನ್ನೆ ಒಂದು ಮೂರು ತಿಂಗಳಿಂದ ಆಚೆ ನೋಡಿ ಹೇಗೆಲ್ಲ ರೇಟ್ ಇದೆ. ಆದರೆ ಈಗ ಮುಂದೆ ಯಾವ ರೇಟ್ಗೆ ಹೋಗ್ತಾ ಇದೆ ನಮ್ಮ ಸರ್ಕಾರ, ನಮ್ಮ ಸರ್ಕಾರ ಯಾಕೆ ಹಿಂಗೆ ಎಲ್ಲ ಬೆಲೆನೂ ಜಾಸ್ತಿ ಮಾಡ್ತಾ ಇದೆ ಅನ್ನೋದು ಈಗ ಒಂದು ಒಂದು ಒಳ್ಳೆ ವಿಷಯ ಆಗಿದೆ ನಿಮಗೆ ತಿಳಿಸ್ಕೊಡುವಂಥದ್ದು. ಸ್ನೇಹಿತರೆ ನೋಡಿ, ನಮ್ಮ ಕಾಂಗ್ರೆಸ್ ಸರ್ಕಾರ ಅಂತೂ ಜಾಸ್ತಿ ಬೆಲೆ ಜಾಸ್ತಿ ಮಾಡ್ತಾ ಇದೆ ದಿನೇ ದಿನೇ. ಹೇಳ್ಬೇಕಂತಂದರೆ ದಿನೇ ದಿನೇ ಬೆಲೆಯನ್ನು ಜಾಸ್ತಿ ಮಾಡ್ತಾ ಹೋದರೆ ನಾವು ಇನ್ನು ಎಲ್ಲಿಗೆ ಹೋಗಬೇಕು? ನಮ್ಮ ಬಡತನದಲ್ಲಿರ್ತಕ್ಕಂಥ ಒಂದು ದೇಶ ನಮ್ಮದು. ನಿಜವಾಗ್ಲೂ ಹೇಳ್ಬೇಕಂತಂದರೆ ಡಿ ಕೆ ಶಿವಕುಮಾರ್ ಅವರು ಅಧಿಕಾರ ವಹಿಸ್ಕೋತಾರಂತೆ, ಇನ್ನೂ ಏನೋ ಮೂರು ತಿಂಗಳಲ್ಲಿ ಅವರೇ ಸಿ ಎಮ್ ಆಗ್ತಾರೆ ಅಂತ ಕೂಡ ಒಂದು ಏನೋ ಊಹೆ ನಡೀತಾ ಇದೆ. ಅಂದರೆ ಏನೋ ಒಂದು ಅಧಿಕಾರಕ್ಕೆ ಬರ್ತಾರೆ, ಮೂರು ತಿಂಗಳಲ್ಲಿ ಸಿ ಎಮ್ ಆಗ್ಬಿಡ್ತಾರೆ, ಅವರು ಏನೋ ಈ ಭವಿಷ್ಯ ನುಡಿದಿದ್ದಾರೆ. ಭವಿಷ್ಯ ನುಡಿಯೋದೆಲ್ಲ ಮೇಯ್ನಲ್ಲಿ ನಮ್ಮ ಜನಗಳ ಕೈಲೇ ಇರೋದು ಭವಿಷ್ಯ. ನಮ್ಮ ಜನಗಳ ಕೈಲಿ ಗೆದ್ದರೆ ಅವರು ಬರ್ತಾರೆ ಅಧಿಕಾರಕ್ಕೆ, ಗೆಲ್ಲಿಲ್ಲ ಅಂದರೆ ಅಧಿಕಾರಕ್ಕೆ ಹೆಂಗೆ ಬರ್ತಾರೆ ಅವರು, ಅಲ್ವಾ ಸ್ನೇಹಿತರೆ? ನೋಡಿ, ಅಧಿಕಾರವನ್ನು ವಹಿಸ್ಕೊಂಡು ನಡೆಸುವಂಥದ್ದು ಅಂತಂದರೆ ಅದೊಂದು ಸಾಧನೆ ಅಂತಲೇ ಹೇಳ್ಬೋದು, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಅಧಿಕಾರನ ಮುಂದುವರ್ಸ್ಕೊಂಡು ಹೋಗ್ಬೇಕಲ್ಲ, ಅದು ಒಂದು ನಿಜವಾದ ಲೈಫಲ್ಲಿ ದೊಡ್ಡ ಸಾಧನೆ ಅಂತ ಕೂಡ ಹೇಳ್ಬೋದು ಡಿ ಕೆ ಶಿವಕುಮಾರ್ ಅವ್ರಿಗೆ.